ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತಿಂದೊಂದು ಫುಲ್ ಮೀಲ್ಸ್ ತೊಗೊಂಬಂದೆ ನಾನು. ಬದ್ನಿಕಾಯಿ ಎಣ್ಗಾಯಿ, ಹೆಸರು ಕಾಳು ಪಲ್ಯ, ಚಪಾತಿ, ಹಿಟ್ಟಿನ ಚಕ್ಕಳಿ. ಇದಕ್ಕೆ ಬದ್ನಿಕಾಯಿ ಪಕ್ಳಿ ಎಣ್ಗಾಯಿ ಮಾಡತ್ತಾನು. ಅದಕ್ಕೊಂದು ಸ್ವಲ್ಪ ಉದ್ದಕ್ಕೆ ಹೆಂಚಿಟ್ಕೊಂಡನು, ಹೆಸರು ಕಾಳಿಗೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಹೆಂಚಿಟ್ಕೊಂಡನು. ಮತ್ತು ಜುನ್ಕದ ಚಕ್ಕಳಿ ಮೇನ್ ಅಂದರೆ ಜುನ್ಕದ ಚಕ್ಕಳಿದು ನಾನು ಇದನ್ನು ಪೂರ ವಿಡಿಯೋ ಹಾಕತ್ತನು. ಜುನ್ಕದ ಚಕ್ಕಳಿ ಅಂತವು ಮತ್ತು ಜುನ್ಕದ ವಡಿನೂ ಅಂತವು. ಹೆಸರಿಟ್ಟಿನ ಮೊನ್ನೆ ಜುನ್ಕ ಮಾಡಿ ತೋರ್ಸಿಲ್ಲ, ಅದ್ರಲ್ಲೇನ ನಾವು ಇದನ್ನು ಹಿಟ್ಟಿನ ಚಕ್ಕಳಿ ಅಂತ ಮಾಡ್ತಾವು. ಇದನ್ನು ಹೆಸರು ಹಿಟ್ಲೇನು ಮಾಡ್ತಾವು, ಕಡಲೆಬೇಳೆ ಬೀಸ್ಕಾಸ್ ಕಡಲೆ ಹಿಟ್ಲೇನು ಮಾಡ್ತಾವು. ಒಂದು ಬೋಗೋಣಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕಿ ಕಾಸ ಕಾದಿಂದ ಉಳ್ಳಾಗಡ್ಡಿ, ಕರಿಬೇವು ಹಾಕಬೇಕು. ಮತ್ತು ಜುನ್ಕದ ಚಕ್ಕಳಿಗೆ, ಹಿಟ್ಟಿನ ಚಕ್ಕಳಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಹಾಕಬೇಕು, ಅಂದ್ರೂ ಟೇಸ್ಟ್ ಕೊಡ್ತೈತಿ ಇದು. ಒಂದು ಸ್ವಲ್ಪ ಕಡಿಮೆ ಹಾಕಿದ್ರೂ ಏನು ಆಗಂಗಿಲ್ಲ, ಆದ್ರೆ ಟೇಸ್ಟ್ ಬರಂಗಿಲ್ಲ. ಅದಕ್ಕೆ ನಾವು ಎಣ್ಣೆ ಹೆಚ್ಚಿಗೆ ಹಾಕಿ ಮತ್ತು ಉಳ್ಳಾಗಡ್ಡಿದು ಸ್ವಲ್ಪ ಹಾಕ್ಬೇಕು. ಇದಕ್ಕೆ ಭಾಳಷ್ಟು ಉಳ್ಳಾಗಡ್ಡಿ ಹಾಕಕ್ಕೆ ಚಲೋ ಆಗಂಗಿಲ್ಲ. ಒಂದು ಸ್ವಲ್ಪ ಹಿಂಗ ಅರಿಶಿನ ಎಲ್ಲ ಹಾಕೀನಿ. ಹಾಕಿ ಕಾಸ ಇದಕ್ಕೆ ಹಸಿ ಖಾರ, ಮೇನ್ ಹಸಿ ಖಾರನ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಬೇಕು. ನಾವು ಎಷ್ಟು ಖಾರ ಖಾರ ಮಾಡಿರ್ತೇವಲ್ಲ ಇವು ಚಕ್ಕಳಿ, ಅವು ಚಲೋ ಆಗ್ತಾವೆ. ನಾವು ಹಸಿ ಖಾರ ಸ್ವಲ್ಪ ಕಡಿಮೆ ಹಾಕಿದ್ವು ಅಂದ್ರೆ ಬರೀ ಹಿಟ್ಟು ತಿಂದಂಗೆ ಆಗ್ತೈತಿ. ಅದಕ್ಕೆ ಖಾರ ಉಪ್ಪು ಹೆಚ್ಚಬೇಕು. ಮತ್ತು ಒಂದು ಸ್ವಲ್ಪ ಹುಂಚಿ ಹಣ್ಣು ನೆನೆ ಹಾಕಿದ್ನಿ, ಆ ಥರ ರಸ ಒಂದು ಸ್ವಲ್ಪ ಹಾಕಿ ಕಾಸ ಒಂದು ಅರ್ಧ ಲೀಟ್ರ್ ನೀರಿನಷ್ಟು ಹಾಕೀನಿ ನಾನು. ಅಂದ್ರೆ ನೀರು ಕಡಿಮೆ ಬೇಕು ಮತ್ತು ಹಿಟ್ಟು ಹೆಚ್ಚಿಗೆ ಹಾಕ್ಬೇಕು. ಇದಕ್ಕೆ ಹುಂಚಿ ಹುಳಿ ಹಾಕಿದ್ವಲ್ಲ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಸ್ವಲ್ಪ ಹೆಸರು ನಂಜಿ ನೋಡಬೇಕು. ಆಮೇಲೆ ಮತ್ತೆ ಬೇಕಾದ್ರೆ ಖಾರ ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂಡಿಂದ ಈ ರೀತಿ ಕುದಿಬೇಕು ಅದು ಹೆಸರು. ಹೆಸರು ಕುದಿಯುವಾಗ ನಾವು ಒಂದು ಚಮಚೆಲೆ ಹಿಟ್ಟು ಹಾಕಬೇಕು. ಒಂದು ಕೈಲೇ ಕಡಗೋರ, ಆಮೇಲೆ ನೀವು ಮುದ್ದೆ ತಿರುವ ಕೋಲು ಇರ್ತೈತಲ್ಲ, ಅದ್ರಲ್ಲೇ ಆದರೂ ನಡಿತೈತಿ. ಅದು ಸಣ್ಣ ಕೋಲಿತ್ತು, ಇದ್ರಲ್ಲೇನ ಮಾಡೀನಿ. ಈ ರೀತಿ ಒಂದು ಕೈಲೇ ಹಿಟ್ಟು ಹಾಕ್ಬೇಕು, ಒಂದು ಕೈಲೇ ತಿರುಗಬೇಕು. ಒಟ್ಟೆ ಇದನ್ನು ಕೈ ಬಿಡದ್ಲೆ ಒಂದು ಸ್ವಲ್ಪ ತಿರುವೆ ನಾವು ಎಷ್ಟು ಗರ ಗರ ತಿರುಗಿಸ್ತೇವಲ್ಲ ಅಷ್ಟು ಚಲೋ ಆಗ್ತೈತಿ, ಗಂಟು ಗಂಟು ಆಗಂಗಿಲ್ಲ. ನೀವು ಒಂದು ಸ್ವಲ್ಪ ಬಿಡೋದು ಮಾಡೋದು ಮಾಡಿದ್ರಿ ಅಂದ್ರೆ ಗಂಟು ಗಂಟು ಆಗ್ತೈತಿ. ಆಮೇಲೆ ಇದಕ್ಕೆ ಹಿಂಗೆ ಮತ್ತು ಪಕ್ಕಡ್ಲೆ ಬೋಗೋಣಿ ಹಿಡ್ಕೊಂಡು ಕಾಸ ಚಂದಾಗ ಬೋಗೋಣಿ ಕೈ ಹಿಡಿದು ತಿರುಬೇಕು. ಅದನ್ನು ತಿರುವಿ ಕಾಸ ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ಮ್ಯಾಲ.
ರಾಗಿ ಮುದ್ದೆ ಮಾಡ್ತಾವಲ್ಲ, ಆ ಹದಕ್ಕೆ ಬರ್ಬೇಕು ಈ ಹಿಟ್ಟು. ಹಿಟ್ಟಿನ ಚಕ್ಲಿ ಬಡಿಯಾಕಂದ್ರೆ ಚಲೋ.
ಎಣ್ಣೆ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ರೂ ನಡಿತೈತಿ, ಅಂದ್ರೆ ಗ್ರೀನ್ ಗ್ರೀನ್ ಚಲೋ ಇರ್ತೈತಿ. ನಾವು ಎಣ್ಣೆ ಇದಕ್ಕೆ ಮ್ಯಾಲೆ ಯಾಕೆ ಹಾಕೋದಂದ್ರೆ ಚಕ್ಕಳಿ ಒಂದು ಸ್ವಲ್ಪ ಮಿದು ಆಗ್ತೈತಿ. ಮತ್ತು ಇದನ್ನು ಹಿಟ್ಟು ಉಕ್ಕರ್ಸಿದಿಂದ, ಉಕ್ಕರ್ಸೋದು ಅಂತಾರು, ನಾವು ತಿರ್வோದು ಅಂತವು. ಹಿಂಗೆ ಉಕ್ಕರ್ಸಿ ಒಂದು 5ರಿಂದ 10 ನಿಮಿಷ ಸಣ್ಣ ಉರಿಲೇನ ಪ್ಲೇಟ್ ಮುಚ್ಚೆ ಬೇಯಕ್ಕೆ ಬಿಡ್ಬೇಕು. ಅದನ್ನು ಎಷ್ಟು ಬೇಯ್ತೈತ್ಲ ಅಷ್ಟು ಚಲೋ ಆಗ್ತೈತಿ ಜುನ್ಕು ಚಕ್ಕಳಿ. ಆಮೇಲೆ ಒಂದು ಸ್ವಲ್ಪ ಒಂದು 10-15 ನಿಮಿಷ ಬಿಟ್ಟು ಕಾಸ ಇಳಿಸಿ ಅದನ್ನು ಕಲ್ಲಿಗೆ ಒಂದು ಸ್ವಲ್ಪ ಕಲ್ಲಿಗೆರ ಹಚ್ಕೋರಿ, ಪ್ಲೇಟಿಗೆರ ಹಚ್ಕೋರಿ, ನಡಿತೈತಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಾಸ ಹಿಂಗೆ ಇದನ್ನು ಹಿಟ್ಟು ಹಾಕ್ಕೋಬೇಕು. ಕೈ ಸುಡ್ತಿರ್ತೈತಿ, ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಕೈಗೆ. ಎಣ್ಣೆ ಹಚ್ಕೊಂಡು ಹಿಂಗೆ ಅದನ್ನು ಒಂದು ಸ್ವಲ್ಪ ನಾದಿದಂಗೆ ಮಾಡಬೇಕು. ಅಂದ್ರೆ ಹಿಟ್ಟಿನ ಚಕ್ಲಿ ಚಲೋ ಆಗ್ತಾವೆ ಮೆತ್ತಗೆ. ಇಲ್ದಿರ ಅವ ಪುಡಿ ಪುಡಿ ಆಯ್ಕಾಸ ಒಡೆದು ಹೋಗ್ತಾವು. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಾಯ್ದ್ರೇನೋ ಚಲೋ ಆಗ್ತಾವು. ಈ ರೀತಿ ನಾದಿ ಕಾಸ ಬಡಿಬೇಕು ಅವನ್ನ. ರೌಂಡ್ ಆಕಾರ ಆಯ್ಕಾಸ ಅದನ್ನು ಲಟ್ಟಿಸಬೇಕು ಮತ್ತು ಬಡಿಬೇಕು. ಲಟ್ಟಿಸುವಾಗ ಹೋಳ್ಗೆ ಮನೆ ಲತ್ತಿಗುನಿಗೆ ಒಂದು ಸ್ವಲ್ಪ ಗಾಂಧೆಣ್ಣೆ ಹಚ್ಚಬೇಕು. ಹಚ್ಚಿ ಕಾಸ ಈ ರೀತಿ ಲಟ್ಟಿಸ್ರೆ ದೊಡ್ಡ ಸೈಜ್ ಆಗ್ತೈತೆ ಅದ. ನೀವು ಕೈಲೇ ಬಡಿಯಾಕ ಕೈ ಸುಡ್ತಿರ್ತೈತಲ್ಲ, ಅದ್ರ ಸಂಬಂಧ ಈ ರೀತಿ ಲಟ್ಟಿಸೋದ್ರಿಂದ ಚಲೋನೂ ಆಗ್ತಾವು ಮತ್ತು ಒಂದೇ ಅಳತಿನೂ ಆಗ್ತಾವು. ಒಂದು ಕಡೆ ದಿಪ್ಪ ಒಂದು ಕಡೆ ಸಣ್ಣ ಆಗಂಗಿಲ್ಲ. ಈ ರೀತಿ ಲಟ್ಟಿಸಿ ನೋಡ್ರಿ. ಇದಕ್ಕೆ ಮ್ಯಾಲೆ ಡೆಕೋರೇಷನ್ ಕನ್ಲಿ ಮತ್ತು ರುಚಿಗೂ ಅನ್ಲಿ ಎಲ್ಲದಕ್ಕೂ ಒಂದು ಸ್ವಲ್ಪ ಕೊತ್ತಂಬರಿ, ನನ್ನ ಸ್ವಲ್ಪ ಕೊತ್ತಂಬರಿ ಇತ್ತು ಅಷ್ಟು ಹಾಕೀನಿ. ಮತ್ತು ಇದು ಕೊಬ್ಬರಿ ಮತ್ತು ಬಿಳಿ ಎಳ್ಳ ಎರಡೂ ಹೀಗೆಲ್ಲ ಉದುರ್ಸಿರೋಣ ಮತ್ತು ಚಂದು ಕಾಣ್ತಾವು ಮತ್ತು ಟೇಸ್ಟು ಹತ್ತೈತಿ. ಹಿಂಗೆ ಅದನ್ನು ಅವನ್ನೆಲ್ಲ ಮ್ಯಾಲೆ ಉದುರ್ಸಿ ಒಂದು ಸ್ವಲ್ಪ ಹಿಡ್ಕೋಬೇಕು ಅನ್ನೋ ಸಂಬಂಧ ಈ ಅದನ್ನು ಕೈಲೇ ಒಂದು ಸ್ವಲ್ಪ ಒತ್ತತನು. ಒಂದು ಸ್ವಲ್ಪ ಲತ್ತಿ ಗುಣಿಲೇನು ಲಟ್ಟಿಸ್ರೆ ಬರ್ತೈತಿ. ಅಂದ್ರೆ ಚಲೋನು ಆಗ್ತಾವು, ಚಂದು ಕಾಣ್ತಾವು. ಈ ರೀತಿ ಲಟ್ಟಿಸ್ಬೇಕು ನೋಡ್ರಿ. ಅಂದ್ರೆ ಇವನ್ನ ಬಿಸಿ ಇದ್ದಾಗನ ಬಡಿಬೇಕು. ಆರಿದ್ದಿಂದ ನಿಮಗೆ ಅದು ಏನೂ ಕೊತ್ತಂಬರಿ ಆಗಲಿ ಮತ್ತು ಬಿಳಿ ಎಳ್ಳ ಕೊಬ್ಬರಿ ಯಾವುದೂ ಹಿಡ್ಕೋದಿಲ್ಲ. ಈ ರೀತಿ ಜುನ್ಕು ಚಕ್ಲಿ ಮಾಡೀನಿ. ಹಿಂಗೆ ಈ ರೀತಿ ಕಾಣತೈತಿ ನೋಡ್ರಿ. ಮತ್ತು ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿತ್ತು. ನಾನು ನಮ್ಮ ತವ್ರ ಮನೆಗೆ ನಮ್ಮ ಮಮ್ಮಿ ನಮ್ಮ ಅಪ್ಪಾರಂತೆ ಹೊಂಟಿದ್ನಿ. ಅಂದ್ರೆ ಅವ್ರು ಕಾಶಿ ಪ್ರವಾಸಕ್ಕೆ ಹೊಂಟಿದಾರು. ಅದಕ್ಕೆ ಒಂದು ಸ್ವಲ್ಪ ಹೋಗಿ ಭೇಟಿಯಾಗಿ ಬರೋನು ಅಂತ ಕಾಸು ಈ ಥರ ಎಲ್ಲ ಅಡುಗೆ ಮಾಡ್ಕೊಂಡು ನನ್ನ ಮಕ್ಕಳು ಇಬ್ಬರು ಬರಾತಿದ್ರು, ಅಲ್ಲಿ ಹೊಂಟಿದ್ದು. ಮತ್ತು ನಮ್ಮ ತಂಗಿ, ನನ್ನ ತಂಗಿ ಮಗಳು ಎಲ್ಲರೂ ಕೂಡ ಭೇಟಿಯಾಗಿ ಬರೋಣ ನಡಿ ಅಂತ ಕಾಸ
ಹೋಗಿದ್ದು ನಾವು. ನಮ್ಮ ತಂಗಿನೂ ಪಲಾವ ಮತ್ತು ಸಾರ ಮಾಡ್ಕೊಂಬಂದಳು. ನಾನು ಪಲ್ಯಗಳು ಚಪಾತಿ ಮಾಡ್ಕೊಂಡಿದ್ನಿ.
ನಮ್ಮ ತವ್ರ ಮನೆ ಬಾಗೇವಾಡಿ, ನಮ್ಮ ಅಪ್ಪಾರ ಹೆಸರು ಶಶಿಧರ್ ರೊಟ್ಟಿ, ಸುಶೀಲಾ ರೊಟ್ಟಿ ನಮ್ಮ ಮಮ್ಮಿ. ಅವರೆಲ್ಲರೂ ಕಾಶಿ ಪ್ರವಾಸ ಹೊಂಟಿದಾರು. ನಮ್ಮ ಮಮ್ಮಿ ಮತ್ತು ನಮ್ಮ ಮಮ್ಮಿ ಅಕ್ಕ, ನಮ್ಮ ಅವ್ರ ದೊಡ್ಡಪ್ಪ ಎಲ್ಲರೂ ಕೂಡಿ ಹೊಂಟಿದಾರು. ಅದರ ಸಂಬಂಧ ಒಂದು ಸ್ವಲ್ಪ ಮೊದಲು ಹೋಗಿ ಭೇಟಿಯಾಗಿ ಬರೋಣ ಅಂತ ಕಾಸ ಅಡುಗೆ ಮಾಡಿ ಕಟ್ಕೊಂಡು ಹೊಂಟಿದ್ದು. ಹಿಟ್ಟಿನ ಚಕ್ಲಿ ಈ ರೀತಿ ನಿಮಗೆ ಮಾಡೋದು ಪೂರ್ತಿ ಡೀಟೇಲ್ ವಿಡಿಯೋ ಒಮ್ಮೆ ಹಾಕಿರ್ಕಿಲ್ಲ, ಅದಕ್ಕೆ ಇದನ್ನು ತೋರಿಸಿದೆ ನೋಡಿರಿ.
ಚಾಕು ಸಹಾಯದಿಂದ ಇವನ್ನ ಚೌಕಾಕಾರಕ್ಕೆ ಕಟ್ ಮಾಡಬೇಕು. ಚಾಕುಕ್ಕೆ ಒಂದು ಸ್ವಲ್ಪ ಎಣ್ಣೆ ಹೆಚ್ಚು ಕಟ್ ಮಾಡ್ರೆ ಅದು ಹತ್ತಂಗಿಲ್ಲ.
ಆಮೇಲೆ ಬದ್ನಿಕಾಯಿ ಪಕ್ಳಿ ಎಣ್ಣೆಗಾಯಿ ಮಾಡಾಕ ನಾನು ಮಾಡ್ಕೊಳಕತ್ನಿ. ಎಣ್ಣೆಗಾಯಿ ಮಾಡೋದಂತೂ ನಿಮ್ಮ ಪೇಸ್ಟದನ್ನ ಎಲ್ಲ ಹೇಳೇ ಹೇಳಿದನು. ಈ ರೀತಿ ಅವನು ದೊಡ್ಡ ದೊಡ್ಡ ಹೋಳೆ ಹಂಚ್ಕೊಂಡು ಬದ್ನೆ ಉಳ್ಳಾಗಡ್ಡಿ ಹುರ್ಕೊಂಡು ಕಾಸ ಎಣ್ಣೆಗಾಯಿ ತುಂಬೋದೇನು ಮಾಡಲಿಲ್ಲ, ಇವನ್ನ ಪಕ್ಳಿನ ಮಾಡೀನಿ. ಬದ್ನಿಕಾಯಿ ಎಣ್ಣೆಗಾಯಿ ಮತ್ತು ಕಾಳು ಪಲ್ಯ. ಮತ್ತು ಒಬ್ಬರು ಮೊನ್ನೆ ಯಾರೋ ಕಾಳು ಪಲ್ಯ ಮತ್ತು ಚಪಾತಿ ಮಾಡೋ ವಿಡಿಯೋ ಹಾಕ್ರಿ ಅಂಟಿ ಅಂತ ಕಾಸು ಮೆಸೇಜ್ ಮಾಡಿದರು. ಅದಕ್ಕೆ ಇದು ಬದ್ನಿಕಾಯಿ ಎಣ್ಣೆಗಾಯಿದನು ಪಕ್ಳಿ ಇದನ್ನು ಡೀಟೇಲ್ ವಿಡಿಯೋನು ತೋರಿಸಿದನು. ಮತ್ತು ಕಾಳು ಪಲ್ಯದನು ಒಂದು ಸ್ವಲ್ಪ ಎಲ್ಲ ಡೀಟೇಲ್ ವಿಡಿಯೋ ಹಾಕಿದನು. ಎಣ್ಣೆಗಾಯ್ದು ಪೇಸ್ಟ್ ಅಂತೂ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದೈತಿ. ನಾನು ಇದ್ರದ್ದು ಪೇಸ್ಟ್ ಪೂರ್ತಿ ವಿಡಿಯೋ ಯಾರು ನೋಡಿಲ್ಲಲ್ಲ ಅವ್ರು ನನಗೆ ಹಿಂದಿನ ವಿಡಿಯೋದೊಳಗೆ ನಿಮ್ಗೆ ಪೂರ್ತಿ ಡೀಟೇಲ್ ವಿಡಿಯೋ ಹಾಕಿದನು, ಅದನ್ನು ನೋಡಿರಿ. ಮತ್ತು ಇದನ್ನು ನೋಡಿದ್ರೆ ನಿಮ್ಗೆ ಎಣ್ಣೆಗಾಯಿ ಇದು ಹೆಂಗೆ ಮಾಡಬೇಕು ಏನು ಮಾಡಬೇಕು ಇದ್ರಾಗೂ ಗೊತ್ತಾಗ್ತೈತಿ. ಪಕ್ಳಿ ಎಣ್ಣೆಗಾಯಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡು ಪೇಸ್ಟ್ ಮಾಡಿದ್ದನ್ನು ಹಾಕಿ ಕಾಸ ಈ ರೀತಿ ಬದ್ನಿಕಾಯಿ ಎಣ್ಣೆಗಾಯಿ ಮಾಡೀನಿ.
ನಂದು ಎಲ್ಲ ವಿಡಿಯೋಗಳಿಗೂ ನೀವು ಬದ್ನಿಕಾಯಿ ಎಣ್ಗಾಯಿ ನಾವು ನಾರ್ಮಲ್ ನೋಡೋರಿಗೆ ಎಲ್ಲರಿಗೂ ಗೊತ್ತೈತಿ. ಬದ್ನಿಕಾಯಿ ಎಣ್ಗಾಯಿ ಒಂದು ಸ್ವಲ್ಪ ಗಂಡ ಇಟ್ಟ ಕುದಿಸೀನಿ ನಾನು. ನಮ್ಮ ಅಪ್ಪಾರಿಗೆ ಭಾಳ ಕುದ್ರೆ ಟೇಸ್ಟ್ ಬರಂಗಿಲ್ಲ, ಅದಕ್ಕೆ ಸ್ವಲ್ಪ ಗಂಡ ಇಟ್ಟ ಕುದಿಸೀನಿ. ಈ ರೀತಿ ಬದ್ನಿಕಾಯಿ ಎಣ್ಗಾಯಿ ಮಾಡೀನಿ. ಕಾಳು ಪಲ್ಯಕ್ಕೆ ಉದ್ದುದ್ದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಾಸ ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ, ಹಿಂಗ ಮತ್ತು ಅರಿಶಿನ ಎಲ್ಲ ಹಾಕಾಸ ಇದಕ್ಕೆ ನಾನು ಒಣ ಖಾರ ಹಾಕೀನಿ, ಹಸಿ ಖಾರ ಹಾಕಿ ಮಾಡಲಿಲ್ಲ. ಅಂದ್ರೆ ಎಲ್ಲ ಹಸಿ ಖಾರದ್ದು ಆಗ್ತೈತಿ ಅಂತ ಕಾಸ. ಅವ್ರಿಗೆ ಒಂದು ಸ್ವಲ್ಪ ಹುಷಾರು ಇರಲಿಲ್ಲ ಮತ್ತು ಹಸಿ ಖಾರದ್ದು ಭಾಳ ಚಲೋ ಆಗೋದಿಲ್ಲ ಅಂತ ಕಾಸ ಒಗ್ಗರ್ನ್ಯಾಗ ನಾ ಖಾರ ಹಾಕಲಿಲ್ಲ. ಹೆಸರು ಕಾಳು ಒಂದು ಒಂದು ಕುದಿ ಕುದಿಸಿದ್ ನೀವನ್ನ ಕುದಿಸಿ ಕಾಸ ಅದ್ರ ಸಂಬಂಧ ಅವಕ್ಕೆ ಹಂಗೆ ಹಾಕಿರ ಬೇದ್ರೆ ಚಲೋ ಆಗುಲ್ಲ ಅಂತ ಕಾಸು ಕುದಿಸಿ ಅದಕ್ಕೆ ಖಾರ, ಉಪ್ಪು, ಗುರೆಳ್ಳು ಪುಡಿ ಹಾಕಿ ಕಾಸ ಕಾಳು ಪಲ್ಯ ಮಾಡೀನಿ. ನಾರ್ಮಲ್ ಕಾಳು ಪಲ್ಯ ಇದನ್ನೊಂದು ಮಾಡ್ಕೊಂಡು ಕಾಸ ಬದ್ನಿಕಾಯಿ ಎಣ್ಗಾಯಿ, ಹಿಟ್ಟಿನ ಚಕ್ಳಿ, ಕಾಳು ಪಲ್ಯ ಮೂರೂ ಮಾಡ್ಕೊಂಡು ಕಾಸ ಚಪಾತಿ ಮಾಡ್ಕೊಳಕ್ಕೆ ನೀರು ಒಂದು ಸ್ವಲ್ಪ ಎಣ್ಣೆ, ಉಪ್ಪು ಹಾಕಿ ಚಪಾತಿ ಹಿಟ್ಟನ್ನ ಅದೇ ಒಂದು 2 ತಾಸು ನೆನೆಯಾಕೆ ಬಿಟ್ಟಿದ್ನಿ. ಅಂದ್ರೆ ಚಪಾತಿ ಹಿಟ್ಟನ್ನ ನೆನೆದ್ರೆ ಚಲೋ ಆಗ್ತೈತೆ ಅನ್ನೋ ಸಂಬಂಧ ಹಿಂಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಉಳ್ಳಿ ಮಾಡಿ ಇಟ್ಕೊಂಡು ಕಾಸ ಚಪಾತಿ ಮಾಡ್ಕೊಂಡು.
ನೀವು ಯಾವಾಗ ಚಪಾತಿ ಬೇಕಾದಾಗ ಮಾಡ್ರೂ ಹಿಂಗೆ ಭಾಳಷ್ಟು ಮಾಡುವಾಗ, ಊರಿಗೆ ಅದು ಹೋಗುವಾಗ, ಕಟ್ಕೊಂಡು ಹೋಗುವಾಗ ಈ ರೀತಿ ಉಳ್ಳಿಗಳು ಮಾಡಿ ಇಟ್ಕೊಂಡು ಮಾಡ್ಕೊಂಡ್ರೆ ಅಂದ್ರೆ ಈಸಿ ಆಗ್ತೈತಿ ಮತ್ತು ಚಪಾತಿನೂ ಚಲೋ ಆಗ್ತಾವೆ, ಒಂದೇ ಅಳತಿನೂ ಆಗ್ತಾವೆ. ನಾನು ಡೈಲಿ ಮಾಡ್ಕೊಳ್ಳುವಾಗ ಬೇರೆನೇ ಮಾಡ್ತೇನೆ, ಅವತ್ತು ಅವತ್ತು ಉಳ್ಳಿ ಮಾಡ್ಕೊತೇನೆ. ಹಿಂಗೆಲ್ಲರೂ ಕಟ್ಕೊಂಡು ಹೋಗುವಾಗ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾನು. ಯಾವುದೋ ಒಂದು ಅಡುಗೆ ಆಗಲಿ ಹಿಂಗೆ ತಯಾರು ಮಾಡಿ ಇಟ್ಕೋಬೇಕು. ಮೊದಲೇ ನಾವು ತಯಾರು ಮಾಡಿ ಇಟ್ಕೊಂಡಿದ್ದು ಅಂದ್ರೆ ಕಾಯಿಪಲ್ಯಕ್ಕೆ ಹೆಂಚೋದು ಅನ್ನಲಿ, ಚಪಾತಿ ಉಳ್ಳಿ ಮಾಡೋದು ಅನ್ನಲಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ಅಂದ್ರೆ ನಿಮಗೆ ಪಟ್ ಪಟ್ ಮಾಡೋಕೆ ಈಸಿ ಆಗ್ತೈತಿ ಮತ್ತು ಚಲೋನು ಅನ್ನಿಸ್ತೈತಿ. ಅಡುಗೆ ಮಾಡುವಾಗ ಅದನ್ನು ಹೆಂಚೋಲಿಲ್ಲ, ಇದನ್ನು ಹೆಂಚೋಲಿಲ್ಲ ಅಂತ ಕಾಸ ಮರೆಯೋದಾಗ್ತೈತಿ. ಯಾವುದೋ ಒಂದು ನೀವು ಎಲ್ಲೇ ಮನ್ಯಾಗ ಮಾಡಲಿ, ಆಮೇಲೆ ಹೊರಗಡೆ ಕಟ್ಕೊಂಡು ಹೋಗಾಕ ಮಾಡಲಿ, ತಯಾರು ಮಾಡಿ ಇಟ್ಕೊಂಡು ಅಡುಗೆ ಮಾಡಿರಿ, ಚಲೋ ಆಗ್ತೈತಿ.
ಊರಿಗೆ ಹೋಗಿದ್ದಕ್ಕೆ ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋಕೆ ಒಂದು ಸ್ವಲ್ಪ ಟೈಮ್ ತೊಗೊಂತು, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕತ್ತನು. ಎಲ್ಲರಿಗೂ ಇದು ವಿಡಿಯೋ, ನನ್ನ ಅಡುಗೆ ವಿಡಿಯೋಗಳು ಎಲ್ಲ ಪೂಜಾ ವಿಡಿಯೋಗಳು ಇಷ್ಟ ಆಗತ್ತವ ಅಂತ ತಿಳ್ಕೊಂಡನು. ನನ್ನ ಎಲ್ಲ ವಿಡಿಯೋಗಳಿಗೆ ನೀವು ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಇನ್ನೂ ಹೆಚ್ಚು ಹೆಚ್ಚು ಎಲ್ಲರೂ ಲೈಕ್ ಮಾಡಿರಿ. ಯಾರು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರೆಲ್ಲರೂ ಕಮೆಂಟ್ಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ಸ್ ಮೂಲಕ ನನಗೆ ನಿಮ್ಮ ಅನಿಸಿಕೆಗಳನ್ನು ಹೇಳ್ರಿ. ನಾನು ಏನಾರ ನಿಮಗೆ ಮತ್ತು ಯಾವ್ದಾರ ಪಲ್ಯಗಳು ಬೇಕಾಗೈತೆ ಅಂತಂದ್ರೆ ಹೇಳ್ರಿ. ಒಬ್ರು ಯಾರೋ ಪಾಪ ಭಾಳ ದಿನ ಆಯಿತು ಕಾಳು ಪಲ್ಯ ಚಪಾತಿ ಮಾಡಿರಿ ಆಂಟಿ ಅಂತ ಕಾಸ, ಸಾರಿ ನಂಗೆ ಆವಾಗಿಂದ ಮಾಡೋಕ್ಕಾಗಿರ್ಕಿಲ್ಲ, ಇವಾಗ ನಿಮಗೆ ಡೀಟೇಲ್ ವಿಡಿಯೋ ಮಾಡಿ ತೋರಿಸಿದನು. ಈ ರೀತಿ ಕಾಳು ಪಲ್ಯ ಚಪಾತಿ ಮಾಡ್ಕೋರಿ. ನಾವೆಲ್ಲರೂ ಹೋಗಿ ಒಂಥರ ಖುಷಿನ ಆಯಿತು ತವ್ರ ಮನೆಗೆ ಹೋಗಿ ಬರೋದಂದ್ರೆ. ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗೋದಂದ್ರೆ ತುಂಬ ಖುಷಿ ಆಕ್ಕತಿ. ಈ ರೀತಿ ನಮ್ದೆಲ್ಲರೂ ಹೋಗಿ ಎಂಜಾಯ್ ಮಾಡಿ ಬಂದು ಎಲ್ಲ ನನ್ನ ಎಲ್ಲ ವಿಡಿಯೋಗಳು ನೋಡೋರಿಗೆ, ಎಲ್ಲ ಅಡುಗೆ ವಿಡಿಯೋಗಳು ನೋಡೋರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.
ನಿಮ್ಮೆಲ್ಲರದು ಕಾಶಿ ಪ್ರವಾಸ, ಅಯೋಧ್ಯೆ ಪ್ರವಾಸ ಸುಖಕರವಾಗಿರಲಿ. Happy journey.